ಒಳ್ಳೆ ಕೀರ್ತಿ, ಒಳ್ಳೆ ಅಭಿಪ್ರಾಯ ಬರಬೇಕು ಅಂದ್ರೆ ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡ್ಬಿಟ್ರೆ ಕಾನೂನು, ಆಗ ಎಲ್ಲ ಒಂದಾಗ್ತದೆ. ಖಂಡಿತ ಅದನ್ನ ಮಾಡಬೇಕು. ಪಾಕಿಸ್ತಾನದಲ್ಲಿ ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥದ್ದು, ಬೇರೆಯವರಿಗೆ ವೋಟ್ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದೇ ರೀತಿ ನಮ್ಮ ಭಾರತದಲ್ಲೂ ಕೂಡ ಅವ್ರಿಗೆ ವೋಟಿನ ಹಕ್ಕು ಇಲ್ಲದೆ ಇರೋ ತರ ಮಾಡಿದ್ರೆ ಆಗ ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಖಂಡಿತವಾಗಿ ಎಲ್ಲರೂ ನೆಮ್ಮದಿಯಾಗಿರೋದು.
ಮುಸಲ್ಮಾನರಿಗೆ ಓಟಿನ ಹಕ್ಕನ್ನ ಕೊಡಬೇಡಿ, ಕಿತ್ಕೊಳ್ಳಿ. ಚಂದ್ರಶೇಖರ ಸ್ವಾಮೀಜಿಯವರು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಿ? ನಿಮ್ಮ Akshara Mediaವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಮುಸಲ್ಮಾನರಿಗೆ ಓಟಿನ ಹಕ್ಕನ್ನು ಕಸಿದುಕೊಳ್ಳಿ, ಕೊಡಲೇಬೇಡಿ. ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು 20ರಿಂದ 25% ಇರುವಂತಹ ಮುಸಲ್ಮಾನರಿಗೆ ಓಟಿನ ಹಕ್ಕನ್ನು ಕೊಡಬೇಡಿ. ಇದನ್ನ ಹೇಳಿದವರು ಒಕ್ಕಲಿಗರ ಮಹಾಸಂಸ್ಥಾನದ ಚಂದ್ರಶೇಖರ ಸ್ವಾಮೀಜಿಯವರು. ಆಗಾಗ ಕಾಂಟ್ರವರ್ಸಿ ಮಾತುಗಳನ್ನ ಹೇಳ್ತಾನೆ ಇರ್ತಾರೆ ಅವರು. ಹಿಂದೆ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿ ಸಿದ್ದರಾಮಯ್ಯನವರೇ, ನೀವು DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಸುದ್ದಿಯಲ್ಲಿದ್ರು. ಈಗ ಅದೇ ಸ್ವಾಮೀಜಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ನೇರವಾಗಿ ಹೇಳ್ತಾರೆ, ಇಡೀ ಒಂದು ಮುಸ್ಲಿಂ ಸಮುದಾಯಕ್ಕೆ ಮತದಾನದ ಹಕ್ಕನ್ನ ಕಸಿದುಕೊಳ್ಳಿ, ಮತದಾನದ ಹಕ್ಕೇ ಕೊಡಬೇಡ್ರಿ ಅವರಿಗೆ. ವಕ್ಫ್ ಕಾಯ್ದೆಯ ಅಡಿನಲ್ಲಿ ಏನು ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ವಿಚಾರವಾಗಿ ಅವರು ಹೇಳ್ತಾರೆ, ಹಿಂದೂಗಳ ಸಂರಕ್ಷಣೆಗೋಸ್ಕರವಾಗಿ ಹಿಂದೂಗಳಿಗೆ ಧ್ವನಿಯಾಗಿರುವಂತಹ ಈ ಕಾವಿದಾರಿಗಳು ಮೊದಲು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದ್ದಾರಾ? ಇವರು ಪ್ರತಿಭಟನೆಗಳಲ್ಲಿ ಭಾಗವಹಿಸ್ತಾರೆ, ಪ್ರತಿಭಟನೆಯಲ್ಲಿ ಮೈಕ್ ಸಿಗುತ್ತೆ, ಮೀಡಿಯಾದವರು ಬರ್ತಾರೆ, ಹೇಳಿಕೆ ಕೊಡಬೇಕು ಅಷ್ಟೇ, ಆಮೇಲೆ ಹೋಗಿ ಮಲ್ಕೊಳ್ತಾರೆ. ಇದು ನಮ್ಮ ಹಿಂದೂ ಧರ್ಮದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ಇವತ್ತು ಸುಮಾರು 80% ಇರುವಂತಹ ಹಿಂದೂಗಳು, 80% ಇರುವಂತಹ ಹಿಂದೂಗಳನ್ನ ಒಗ್ಗೂಡಿಸುವಂತಹ ಕೆಲಸ ಯಾರು ಮಾಡ್ತಾ ಇಲ್ಲ. ಈ ಕಾವಿದಾರಿಗಳಿಗೆ ಏನ್ ಕೆಲಸ? ಕಾವಿದಾರಿಗಳಿಗೆ ಏನ್ ಕೆಲಸ ಅಂದ್ರೆ ಹಿಂದೂ ಧರ್ಮದವನ್ನು ಒಗ್ಗೂಡಿಸುವಂತಹ ಕೆಲಸ ಮಾಡಬೇಕೇ ಹೊರತು ಇವ್ರು ಮಾಡ್ತಾ ಇರುವಂಥದ್ದು ಏನು? ಅಲ್ಲಲ್ಲಿ ಹೇಳಿಕೆ ಕೊಟ್ಟು ಸುಮ್ಮನಾಗುವಂಥದ್ದು. ನೋಡಿ, ನಿನ್ನೆ ಒಂದು TV channel ಅಲ್ಲಿ ಅಬ್ದುಲ್ ರಜಾಕ್ ಹೇಳ್ತಾ ಇರ್ತಾರೆ, ಮೊದಲು ನೀವು ಹಿಂದೂಗಳು ಒಂದಾಗ್ರಿ. ಒಬ್ಬ ಅಬ್ದುಲ್ ರಜಾಕ್ ಅವ್ರು ಹೇಳ್ತಾರೆ, ಮೊದಲು ನೀವು ಹಿಂದೂಗಳು ಒಂದಾಗಿ, ಆಮೇಲೆ ಮಾತಾಡಿ ಅಂತ ಹೇಳ್ತಾರೆ. ನೋಡಿ, ಅವರಲ್ಲಿರುವಂತಹ ಆ ಕಾನ್ಫಿಡೆನ್ಸ್, ಅವರಲ್ಲಿ ಆ ಧರ್ಮದಲ್ಲಿರುವಂತಹ ಕಾನ್ಫಿಡೆನ್ಸ್. CM Ibrahim ಒಂದೇ ತರ ಮಾತಾಡ್ತಾರೆ, ಜಮೀರ್ ಅಹಮದ್ ಹೇಳ್ತಾರೆ, ನಮ್ಮ ಆಸ್ತಿಗಳಿಗೆ ಈ ರೀತಿಯಾದಂತಹ, ಸ್ಮಶಾನಗಳಿಗೆ ಈ ರೀತಿಯಾದಂತಹ ಕಾಂಪೌಂಡ್ಗಳನ್ನ ಹಾಕಿ ಈ ರೀತಿಯಾಗಿ ನಮ್ಮ ಆಸ್ತಿಗಳನ್ನ ರಕ್ಷಣೆ ಮಾಡ್ಕೊಳ್ಳಿ ಅಂತೇಳಿ ಜಮೀರ್ ಅಹಮದ್ ಹೇಳ್ತಾರೆ. CM Ibrahim ಹೇಳ್ತಾರೆ, ಅಬ್ದುಲ್ ರಜಾಕ್ ಅನ್ನೋರು ಹೇಳ್ತಾರೆ. ಆ ಮುಸ್ಲಿಂ ಧರ್ಮದಲ್ಲಿ ಇರುವಂತ ರಾಜಕಾರಣಿಗಳಿಗೆ ಒಂದೇ ಗುರಿ ಇದೆ, ಅವ್ರು ಏನೇ ಆಯ್ತು ಅಂತಂದ್ರೆ ಒಂದೇ ತರವಾಗಿ ಮಾತನಾಡ್ತಾರೆ. ಹಿಂದೂ ಧರ್ಮದಲ್ಲಿ ಏನಾಗಿದೆ ರೀ? ಕಾವಿ ಬಟ್ಟೆ ಹಾಕೊಂಡಿರೋರು ಏನ್ ಮಾಡ್ತಾ ಇದ್ದಾರೆ? ಈ ರೀತಿಯಾದಂತಹ ಕಾಂಟ್ರವರ್ಸಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಒಗ್ಗೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಕಣ್ಣು ಮುಂದೆ ಇದೆ. ಇದೇ ವಕ್ಫ್ ಕಾಯ್ದೆಯ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷದಲ್ಲಿ ಎಂತಹ ಒಡಕು. ಬಸನಗೌಡ ಪಾಟೀಲ್ ಯತ್ನಾಳ್ ಏನ್ ಬಿಜಾಪುರದಲ್ಲಿ ಅಬ್ಬರಿಸಿದ್ರು, ಚಕ್ರವರ್ತಿ ಸೂಲಿ ಮೇಲೆ ಅಬ್ಬರಿಸಿದ್ರು, ಕೂಗಾಡಿದ್ರು, ಅರ್ಚಾಡಿದ್ರು, ಪಾಕಿಸ್ತಾನಕ್ಕೆ ಕಳಿಸುವಂತ ಮಾತಾಡಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೀದರ್ಗೆ ಹೋಗ್ತಾರೆ. ಅಲ್ಲಿ ಸ್ವತಃ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ದನಿ ಎತ್ತುತ್ತಾರೆ, ಧಿಕ್ಕಾರ ಕೂಗ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಎಲ್ಲಿದೆ ರೀ ಒಗ್ಗಟ್ಟು? ಎಲ್ಲಿದೆ ಒಗ್ಗಟ್ಟು? ಇದನ್ನ ನೋಡಿ ಮುಸ್ಲಿಂ ಸಮುದಾಯ ಮುಸಿ ಮುಸಿ ನಗುತ್ತಾ ಇದೆ. ಒಂದು ಭಾರತೀಯ ಜನತಾ ಪಕ್ಷ ವಕ್ಫ್ ಕಾಯ್ದೆಯನ್ನ ಇಟ್ಕೊಂಡು ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರಲ್ಲೇ ಹೊಂದಾಣಿಕೆ ಇಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೊದಲು ಬಿಜಾಪುರದಲ್ಲಿ ಈ ವಿಚಾರವನ್ನ ಹೊರಗಡೆ ತಗೊಂಡ್ಬಂದ್ರು, ಪ್ರತಿಭಟನೆ ಮಾಡಿದ್ರು. ಬೀದರ್, ಗುಲ್ಬರ್ಗ, ಯಾದಗಿರಿ ಅಂತೇಳಿ ನಾನು ಪ್ರವಾಸ ಮಾಡ್ತೀನಿ ಅಂತಂದಾಗ ಸ್ವತಃ ಆ ಪಕ್ಷದವರೇ ಅವರಿಗೆ ಧಿಕ್ಕಾರ ಆಗ್ತಾರೆ ಅಂತಂದ್ರೆ ಇವರಲ್ಲಿ ಒಗ್ಗಟ್ಟಿದೆಯೇನ್ರಿ? ಈ ಕಾವಿದಾರಿಗಳಲ್ಲಿ ಒಗ್ಗಟ್ಟಿದೆಯೇನ್ರಿ? ಧರ್ಮವನ್ನ ಇವರು ಕಾಪಾಡ್ತಾರೇನ್ರಿ? ಪೇಜಾವರ ಶ್ರೀಗಳು ಅವರು ಮುನ್ನೆಲೆಗೆ ಬರಬೇಕು, ಆಗಾಗ ಸುದ್ದಿಯಲ್ಲಿರಬೇಕು, ಅವರು ಮಾತ್ರ ಅಯೋಧ್ಯೆ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಇರಬೇಕು, ಅವರು ಮಾತ್ರ ಸಮಿತಿಯ ಸದಸ್ಯರಾಗಿರ್ಬೇಕು, ಬಾಕಿ ಎಲ್ಲಾ ಕಾವಿದಾರಿಗಳು ನಗಣ್ಯ. ಒಬ್ಬರಲ್ಲೂ ಹೊಂದಾಣಿಕೆ ಇಲ್ಲ, ಒಬ್ಬರಲ್ಲೂ ಹೊಂದಾಣಿಕೆ ಇಲ್ಲ. ಈ ಕಾವಿದಾರಿ ಸ್ವಾಮೀಜಿ ಚಂದ್ರಶೇಖರ ಸ್ವಾಮೀಜಿ ಹೇಳ್ತಾರೆ, ಮುಸಲ್ಮಾನರಿಗೆ ಓಟಿನ ಹಕ್ಕನ್ನು ಕಸ್ಕೊಳ್ಬೇಕು. ಇವರು ಹೇಳಿಕೆ ಕೊಡ್ತಾರೆ, ಅದರಂತೆ ಇವ್ರು ನಡ್ಕೊಳ್ತಾರ? ಆಯ್ತು, ಅವರ ಓಟಿನ ಹಕ್ಕನ್ನ ನೀವು ಕಸ್ಕೊಳ್ತೀರಿ, ಓಕೆ. ಇಲ್ಲಿ ಸಂಘಟನೆ ಮಾಡುವಂಥವ್ರು ಯಾರು?
ಅಲ್ಲಿ ಕಾರ್ಯಕ್ರಮಕ್ಕೆ ಕರೆದ್ರು, ಪ್ರತಿಭಟನೆಯಲ್ಲಿ ಕರೆದ್ರು, ಪ್ರತಿಭಟನೆಯಲ್ಲಿ ಕುತ್ಕೊಂಡು ಮಾತನಾಡಿದ್ರು, ಎದ್ದೋದ್ರು. ಇವತ್ತು ಸೈಲೆಂಟ್ ಆದ್ರು. ಇದಕ್ಕೆ ಚರ್ಚೆ ವಿಚಾರ ಒಂದಷ್ಟು ಟಿವಿ ಚಾನೆಲ್ಗಳಿಗೆ ಆ ವಜ್ರದೇಹಿ ಮಠದ ಸ್ವಾಮೀಜಿ, ಅದೇ ರಾಜಶೇಖರಾನಂದ ಸ್ವಾಮೀಜಿ ಅಂತೆ, ಅವರನ್ನ ಕರೆಸ್ತಾರೆ, ಕುತ್ಕೊಳ್ತಾರೆ, ಮಾತಾಡ್ತಾರೆ, ಅವರು ಡೈಲಾಗ್ ಹೊಡಿತಾರೆ, ಓಡೋಗ್ತಾರೆ. ಅವರಿಗೆ ಉತ್ತರವಾಗಿ ಟಿವಿ ಚಾನೆಲ್ ಅಲ್ಲಿ ಅಬ್ದುಲ್ ರಜಾಕ್ ಅಂತವರು ಉತ್ತರ ಕೊಡ್ತಾರೆ. ಮೊದಲು ನೀವು ಒಂದಾಗ್ರಿ ಅಂತ ಹೇಳ್ತಾರೆ, ನೀವು ಒಂದಾಗ್ರಿ ಅಂತ ಹೇಳ್ತಾರೆ. ಇದು ನಮ್ಮ ಹಿಂದೂ ಧರ್ಮದಲ್ಲಿರುವಂತಹ ಒಗ್ಗಟ್ಟಿನ ಕೊರತೆ. ಫಸ್ಟ್ ನೀವು ಬಿಗಿ ಆಗ್ರಿ. 100 ವರ್ಷಗಳ RSS ಸಂಘಟನೆ ಹುಟ್ಟಿದ್ದು ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ. ಇವತ್ತು ಶತಮಾನೋತ್ಸವ ಆಚರಣೆ ಮಾಡ್ಕೊಳ್ತಾ ಇದೆ. ಶತಮಾನೋತ್ಸವ ಆಚರಣೆ ಮಾಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ಹೋರಾಟಗಳಿಗೆ ಯಾಕೆ ಬರೋದಿಲ್ಲ ಅವರು? ಯಾಕೆ ಹಿಂದೂಗಳನ್ನು ಒಗ್ಗೂಡಿಸೋದಿಲ್ಲ? ಯಾಕೆ ಕಾವಿದಾರಿಗಳನ್ನು ಒಗ್ಗೂಡಿಸುವಂತ ಕೆಲಸ ಮಾಡೋದಿಲ್ಲ? ಹೇಳಿಕೆ ಕೊಡ್ತಾರೆ. ಈ ಒಗ್ಗಟ್ಟಿನ ಕೊರತೆಯಿಂದಾಗಿ ಇವತ್ತು ಈ ಹಿಂದೂ ಧರ್ಮದ ಆಚರಣೆಗಳು ಪಾಶ್ಚಿಮಾತ್ಯ ಏನು ಆಚರಣೆಗಳಿಗೆ ಒಳಗಾಗ್ತಾ ಇರುವಂಥದ್ದು. ಇವತ್ತು ಹಿಂದೂ ಧರ್ಮ ಅಂತಂದ್ರೆ ಒಬ್ಬರಲ್ಲಿ ಒಬ್ಬರು ಒಗ್ಗಟ್ಟಿಲ್ಲದೆ ಕಾರಣಕ್ಕೋಸ್ಕರವಾಗಿ ಅನ್ಯ ಧರ್ಮದವರು ಟೀಕೆ ಮಾಡುವಂತಹ ಪರಿಸ್ಥಿತಿ. ಮೈಕ್ ಸಿಕ್ತು ಅಂತ ಮಾತಾಡೋದಲ್ಲ, ನಾವು ಸರಿ ಇರಬೇಕು. ಚಂದ್ರಶೇಖರ ಸ್ವಾಮೀಜಿಯವರು ಹಿಂದೂಗಳನ್ನ ಒಗ್ಗೂಡಿಸಿ ಹಿಂದೂಗಳಿಗೆ ಜಾಗೃತಿ ಮೂಡಿಸಿ ಸಂಘಟನೆ ಮಾಡಿದ್ದಿದ್ರೆ ಬಹುಶಃ ಅವರು ಫ್ರೀಡಂ ಪಾರ್ಕ್ನಲ್ಲಿ ಕುತ್ಕೊಂಡು ಆ ಮಾತು ಹೇಳಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ಇವರು ಯಾವುದನ್ನೂ ಮಾಡದೆ ಸುಮ್ಮನೆ ಕರೀತಾರೆ, ಕುತ್ಕೊಂಡು ಮಾತಾಡ್ತಾರೆ ಅಂತಂದಾಗ ಅನ್ಯ ಧರ್ಮದವರ ಮುಂದೆ ನಾವು ಸಣ್ಣವರಾಗ್ತಾ ಇದ್ದೀವಿ. ಚಕ್ರವರ್ತಿ ಸೂಲಿಬೆಲೆ ಎಂಬ ವ್ಯಕ್ತಿ ಅಬ್ಬರದ ಭಾಷಣ ಮಾಡಿದ್ರಲ್ಲ, ಯಾಕೆ ಯತ್ನಾಳ್ ಅವ್ರ ಜೊತೆ ಬೀದರ್ಗೆ ಹೋಗ್ಲಿಲ್ಲ, ಗುಲ್ಬರ್ಗ ಹೋಗ್ಲಿಲ್ಲ, ಯಾದಗಿರಿಗೆ ಹೋಗ್ಲಿಲ್ಲ ಅವರು? ಇದು ಹಿಂದೂಗಳಲ್ಲಿರುವಂತಹ ಒಗ್ಗಟ್ಟಿನ ಕೊರತೆಯನ್ನ ತೋರಿಸ್ತಾ ಇದೆ. ಬೇರೆಯವರು ಆಡ್ಕೊಳ್ಳೋ ರೀತಿ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.